ಹಾಯ್ ಫ್ರೆಂಡ್ಸ್, ನಮಸ್ಕಾರ. Anil Madesha YouTube channel. ನೋಡಿ, ಇದು ಅಕ್ಕಿ ರಾಂಪುರದ ಫೈಟರ್ ಕೋಳಿಗಳ ಸಂತೆ. ಈ ಸಂತೆ ಬಂದು ಪ್ರತಿ ಶನಿವಾರ ಅಕ್ಕಿ ರಾಂಪುರದಲ್ಲಿ ನಡೆಯುತ್ತೆ. ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ. ಈ ಸಂತೆ ಬಂದ್ಬಿಟ್ಟು ವಿಶೇಷ ಏನಂದರೆ, ಇಲ್ಲಿ ತುಂಬ ಫೈಟರ್ ಕೋಳಿಗಳು, ನಾಟಿ ಕೋಳಿಗಳು ಮತ್ತು ಕ್ರಾಸ್ ಬ್ರೀಡ್ ಕೋಳಿಗಳು, ಪಾರಿವಾಳಗಳು, ಹಾಗೆಯೇ ಬಾತುಕೋಳಿಗಳು ಮತ್ತು ಟರ್ಕಿ ಕೋಳಿಗಳು ಪ್ರತಿಯೊಂದು ಈ ಸಂತೆಯಲ್ಲಿ ಬರುತ್ತೆ. ಇದ್ರ ವಿಷಯ ಏನಂದರೆ, ಇದು ಒಂದು ಕರೆಕ್ಟಾಗಿ ಬೆಂಗಳೂರಿಂದ 92 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ನಮ್ಮ ಮಾಗಡಿಯಿಂದ 66 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ನೆಲಮಂಗಲದಿಂದ 56 ಕಿಲೋಮೀಟರ್ ದೂರದಲ್ಲಿದೆ ಅಕ್ಕಿರಾಂಪುರ. ಅಕ್ಕಿರಾಂಪುರದ ವಿಶೇಷ ಏನಂದರೆ, ಇಲ್ಲಿ ತುಂಬ ರೀತಿಯ ಕೋಳಿಗಳು ಹಾಗೂ ಕುರಿಗಳ ಸಂತೆ ಕೂಡ ನಡೆಯುತ್ತೆ. ಕುರಿ ಸಂತೆ ಬಂದ್ಬಿಟ್ಟು ನಿಮಗೆ 6 ಗಂಟೆಗೆ ಸ್ಟಾರ್ಟ್ ಆದರೆ 2 ಗಂಟೆಗಂಟಲಿ ಎಂಡ್ ಆಗುತ್ತೆ. ಹಾಗಾಗಿ ನಾನು ಯಾವುದೇ ರೀತಿಯ ಯಾರನ್ನೂ ಇಂಟರ್ವ್ಯೂ ಮಾಡಿ ಈ ರೇಟ್ಗಳನ್ನ ಇದು ಮಾಡಿಲ್ಲ. ಹಾಗಾಗಿ ಅವ್ರನ್ನ ಕೇಳಿದ್ದು, ಅವ್ರು ಹೇಳಿದ ರೇಟ್ಗಳನ್ನ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಆ ಕೋಳಿಗಳ ಮೇಲೆ ಬರ್ತಾರೋ ಹೆಸರಾಗಲಿ ಇದಾಗಲಿ ನನಗೆ ಅಷ್ಟು ಸ್ಪಷ್ಟವಾಗಿ ಗೊತ್ತಿಲ್ಲ. ಹಾಗಾಗಿ ನನಗೆ ಗೊತ್ತಿರೋ ಅಷ್ಟು ನಾನು ಡೀಟೇಲ್ ಕೊಟ್ಟಿದ್ದೀನಿ. ನಿಮಗೇನಾದರೂ ಈ ಕೋಳಿಗಳ ಬಗ್ಗೆ ಹೆಸ್ರು ಏನಂತಂದು ನಿಮ್ಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡಿ, ಸರಿನಾ? ಹಾಗಾಗಿ ಇದ್ರ ಮೇಲೆ ಪ್ರತಿಯೊಂದು ಕೋಳಿಗಳ ಮೇಲೆ ಅದರ ರೇಟ್ ಆಗಲಿ ಅದರ ಜಾತಿ ಆಗಲಿ ಏನಂತ ಬರೆದಿದ್ದೀನಿ, ವಿಷಯ ತಿಳಿಸಿದ್ದೀನಿ. ಹಾಗಾಗಿ ನೋಡಿ, ನೀವು ವಿಡಿಯೋನ ಎಲ್ಲೂ ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಹಾಗಾಗಿ ನಿಮ್ಮಲ್ಲಿ ಇನ್ನೊಂದು ವಿನಂತಿ ಏನಂದರೆ, ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ Anil Madesha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಇದೇ ರೀತಿಯ ಹೆಚ್ಚಿನ ವೀಡಿಯೋಗಳು ನಮಗೂ ಮಾಡೋಕ್ಕೆ ಪ್ರೋತ್ಸಾಹ ಬರುತ್ತೆ. ನೀವು ಲೈಕ್ ಮಾಡೋದಾಗಲಿ ಕಮೆಂಟ್ ಮಾಡೋದಾಗಲಿ ಇಷ್ಟಪಡುತ್ತೆ. ನೋಡಿ, ಇವರು ನಮ್ಮ ಸ್ನೇಹಿತರು, ಇವರೇ ನಮ್ಮನ್ನ ಇಲ್ಲಿ ಕರ್ಕೊಂಡೋಗಿದ್ದು. ಇವ್ರ ಹೆಸರು ಮೋದಿನ್ ಬೈ ಅಂತ. ಈ ಅಕ್ಕಿರಾಂಪುರ ಸಂತೆಗೆ ಹೋಗಿದ್ವಿ ನಾವು ನಮ್ಮ ಸ್ನೇಹಿತರ ಜೊತೆ. ಹಾಗಾಗಿ ಹೋಗಿ ಇಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ. ದಯವಿಟ್ಟು ಕೊನೆಯ ಗಂಟ ವಿಡಿಯೋ ನೋಡಿ ಫ್ರೆಂಡ್ಸ್, ಯಾರೂ ಬೇಜಾರು ಮಾಡ್ಕೋಬೇಡಿ, ಸ್ಕಿಪ್ ಮಾಡಬೇಡಿ, ಸರಿನಾ? ಮತ್ತು ಇದೇ ರೀತಿಯ ವಿಡಿಯೋಗಳು, ಕೋಳಿ ವಿಡಿಯೋಗಳಾಗಲಿ ಕುರಿ ವಿಡಿಯೋಗಳಾಗಲಿ, ಕುರಿ ವಿಡಿಯೋಗಳು ಮುಂದಿನ ಭಾಗದಲ್ಲಿ ನಾನು ಹಾಕ್ತೀನಿ. ಅದು ತುಂಬ ದೊಡ್ಡದಾಗಿದೆ ವಿಡಿಯೋ. ಇದರಲ್ಲೇ ಆ ವಿಡಿಯೋನು ಸೇರಿಸಿದ್ರೆ ತುಂಬ ದೊಡ್ಡದಾಗುತ್ತೆ ಅಂತ ನಾನು ಸ್ಕಿಪ್ ಮಾಡಿದ್ದೀನಿ ಕುರಿ ವಿಡಿಯೋನ. ಇದು ಕೋಳಿಗಳು ಮಾತ್ರ ವಿಡಿಯೋ ಹೊಡೆದಿದ್ದೀನಿ. ಹಾಗಾಗಿ ಕೋಳಿಗಳ ವಿಡಿಯೋನ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ನಿಮಗೆ ಯಾವ ಕೋಳಿ ಇಷ್ಟ ಆಯಿತು ಅದಕ್ಕೆ ಕಮೆಂಟ್ ಮಾಡಿ.
ಮತ್ತು ಇದ್ರ ಮೇಲೆ ಬರ್ತಾರೋ ಹೆಸ್ರುಗಳು ನೋಡಿ, ಅದು ಸರಿಗಿದೆಯಾ ತಪ್ಪಾಗಿದೆಯಾ ನನಗೂ ಗೊತ್ತಿಲ್ಲ. ಏನಾದ್ರು ತಪ್ಪಾಗಿದ್ದರೆ ನೀವೇ ಕಮೆಂಟ್ ಮಾಡಿಬಿಡಿ, ಇದು ಹೆಸ್ರು ಈ ಥರ ಇದೆ ಅಂತ. ಹಾಗಾಗಿ ಇದ್ರ ಪ್ರತಿಯೊಂದು ಪ್ರೈಸ್ ಆಗಲಿ ಎಲ್ಲ ಅದ್ರ ಮೇಲೆ ಬರೆದಿದ್ದೀನಿ. ನನಗೆ ಗೊತ್ತಿರೋ ಹೆಸರಲ್ಲಿ ಹಾಕಿ ಅದ್ರ ಮೇಲೆ ಪ್ರೈಸ್ಗಳು ಹಾಕಿದ್ದೀನಿ. ಹಾಗಾಗಿ ನೋಡಿ ಫ್ರೆಂಡ್ಸ್, ನಾವು ಈ ವಿಡಿಯೋ ಮಾಡೋ ಸಲುವಾಗಿ ಬೆಳಗ್ಗೆ 5 ಗಂಟೆಗೆ ನಮ್ಮ ಮನೆಯಿಂದ ಬಿಟ್ವಿ. ಅಲ್ಲಿಗೆ ಹೋಗೋಷ್ಟರಲ್ಲಿ ನಮ್ಮದು 7 ಗಂಟೆ ಆಗಿತ್ತು. ನಾವು ಹೋಗುವ ಸಮಯ 7 ಗಂಟೆ ಆಗಿತ್ತು. ಹಾಗಾಗಿ ಸ್ವಲ್ಪ ತುಂಬ ಕೋಳಿಗಳು ಸೇಲ್ ಆಗಿಬಿಟ್ಟಿತ್ತು. ಇದಕ್ಕೆ ಮುಂಚೆ ತುಂಬ ಒಳ್ಳೆ ಒಳ್ಳೆ ಕೋಳಿಗಳಿತ್ತು ಅಂತ ನಮ್ಮ ಇನ್ನೊಬ್ಬ ಸ್ನೇಹಿತರು ಹೇಳಿದ್ರು. ಹಾಗಾಗಿ ನಾವು ಹೋದಾಗಲೇ ಸ್ವಲ್ಪ ತುಂಬ ಲೇಟಾಗಿತ್ತು. ಅಂದರೆ ನಾವು ಬೆಂಗಳೂರಿಂದ ಹೋಗಿದ್ದು 96 ಕಿಲೋಮೀಟರ್ಗಳ ದೂರ. ನಾವು ಬೆಳಗ್ಗೆ 5 ಗಂಟೆಗೆ ಬಿಟ್ಟಿದ್ದಕ್ಕೆ ಅಲ್ಲಿ 7 ಗಂಟೆಗೆ ಹೋದ್ವಿ. 7 ಗಂಟೆಗೆ ಹೋಗೋಷ್ಟರಲ್ಲಿ ತುಂಬ ಕೋಳಿಗಳು ಹೋಗ್ಬಿಟ್ಟಿತ್ತು. ಅದಕ್ಕೆ ಮುಂಚೆ ಇನ್ನೂ ತುಂಬ ಒಳ್ಳೊಳ್ಳೆ ಕೋಳಿಗಳು ಬಂದಿತ್ತು ಅಂತ ಹೇಳಿದರು ಅಲ್ಲಿರೋರು. ಹಾಗಾಗಿ ನನಗೆ ಇಷ್ಟು ಸಿಕ್ಕಿರೋ ಕೋಳಿ ಅಂದರೆ ಇಷ್ಟಕ್ಕಲ್ಲಿ ತುಂಬ ಚೆನ್ನಾಗಿರೋ ಕೋಳಿಗಳು ಸಿಕ್ಕಿದ್ದೆ. ಇನ್ನೂ ನೀವು ಸ್ವಲ್ಪ ಜಲ್ದಿ ಹೋದರೆ ನಿಮ್ಗೆ ಇನ್ನೂ ಒಳ್ಳೊಳ್ಳೆ ಕೋಳಿಗಳು ಸಿಗ್ಬೋದು. ನೋಡಿ, ಯಾರಾದರೂ ಹೋಗೋರಿದ್ದರೆ ಹೋಗಿ, ನಿಮ್ಗೆ ಇಷ್ಟ ಆಗುವಂಥ ಕೋಳಿಗಳು ಸಿಗುತ್ತೆ. ಬಾತ್ ಕೋಳಿಗಳು ಸಿಗುತ್ತೆ, ಮತ್ತು ಟರ್ಕಿ ಕೋಳಿಗಳು ಸಿಗುತ್ತೆ, ಮತ್ತು ನಿಮಗೆ ಕ್ರಾಸ್ ಬ್ರೀಡ್ ಕೋಳಿಗಳು ಸಿಗುತ್ತೆ. ಅಂದರೆ ಈ ಕೋಳಿ ಸಂತೆಗೆ ಹೋದರೆ ನೀವು ತುಂಬ ಒಳ್ಳೆಯ ಜಾತಿಯ ಫೈಟರ್ ಕೋಳಿಗಳು ತುಂಬ ಸಿಗುತ್ತೆ. ಕತ್ತಿ ಕಾಲುಗಳಾಗ್ಬೋದು, ಬರೀ ಕಾಲುಗಳಾಗ್ಬೋದು, ಗಿಣಿ ಮೂತಿ ಆಗ್ಬೋದು, ಸೇಲಂ ಕೋಳಿಗಳಾಗ್ಬೋದು, ತುಂಬ ರೀತಿಯ ಕೋಳಿಗಳು ಈ ಸಂತೆಯಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಅದೇ ರೀತಿ ಮತ್ತು ಪಾರಿವಾಳಗಳಾಗ್ಬೋದು, ಪಾರಿವಾಳ ಕೂಡ ಮಾರ್ತಾರೆ ಇಲ್ಲಿ. ಮತ್ತು ನಿಮಗೆ ಇನ್ನೊಂದು ಏನಂದರೆ, ಇಲ್ಲಿ ತುಂಬ ಹತ್ತಿರದಲ್ಲೇ ನಿಮಗೆ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ ತುಂಬ ಹತ್ತಿರದಲ್ಲಿ ಇರುತ್ತೆ. ಹಾಗಾಗಿ ನೀವು ಸಂತೆಗೆ ಬಂದು ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಮಹಾಲಕ್ಷ್ಮಿ ತಾಯಿಯ ದರ್ಶನ ಕೂಡ ಮಾಡ್ಕೊಂಡು ಹೋಗ್ಬೋದು. ತುಂಬ ಪುಣ್ಯಕ್ಷೇತ್ರಗಳು ಈ ಜಾಗದಲ್ಲಿದೆ, ಒಳ್ಳೆ ಟೂರಿಸ್ಟ್ ಪ್ಲೇಸ್ಗಳಿದೆ. ದೇವರಾಯನ ದುರ್ಗ ಆಗಿರ್ಬೋದು, ಗೊರವನಹಳ್ಳಿ ಮಹಾಲಕ್ಷ್ಮಿ ಟೆಂಪಲ್ ಆಗಿರ್ಬೋದು, ತುಂಬ ರೀತಿಯ ಇದು ನಾಮಚಿಲುಮೆ ಆಗಿರ್ಬೋದು, ಶಿವಗಂಗೆ ಆಗಿರ್ಬೋದು, ಸಿದ್ಧಗಂಗೆ ಆಗಿರ್ಬೋದು, ಪ್ರತಿಯೊಂದು ಜಾಗನೂ ಇದೇ ಜಾಗದಲ್ಲಿದೆ.
ಹಾಗಾಗಿ ನೀವು ಅಕ್ಕಿರಾಂಪುರಕ್ಕೆ ಹೋದರೆ ನಿಮಗೆ ಎರಡೆರಡು ಆಫರ್ಗಳು, ಓಕೆನಾ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Bye bye, thank you for the watching.